ನಿನ್ನೆ ನಮ್ಮ ಬ್ಯಾಡ್ರಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಬಾಲಾಜಿ ನಗರ ತಿಗಳರಪಾಳ್ಯ ಎಂಬಲ್ಲಿ ಒಬ್ಬರು ಮಹಿಳೆ ಚಂದ್ರಿಕಾ ಅಂತ, ವಯಸ್ಸು 24, ಆಕೆ ತನ್ನ 1 ವರ್ಷದ 8 ತಿಂಗಳ ಹೆಣ್ಣು ಮಗಳಿಗೆ ಮತ್ತು ತಾನು ಒಂದು ಟೀಯಲ್ಲಿ ಇಳಿ ಪಾಷಾಣವನ್ನು ಬೆರೆಸಿ ಮಗಳಿಗೆ ಕುಡಿಸಿ ತಾನು ಕೂಡ ಕುಡಿದಿರ್ತಾಳೆ. ಈ ಕ್ರಮದಿಂದ ಮಗಳು, 1 ವರ್ಷದ 8 ತಿಂಗಳ ಮಗಳು ಮೃತ ಹೊಂದಿರ್ತಾಳೆ. ತಾನು ಕೂಡ ಆಸ್ಪತ್ರೆಯಲ್ಲಿ ಸೇರಿ ಈಗ ಸಾವು ಬದುಕಿನ ನಡುವೆ ಇರ್ತಾಳೆ. ಸೊ ಇದು ಹಿನ್ನೆಲೆ ಕೇಳಿದಾಗ ಒಂದು ಕೌಟುಂಬಿಕ ಕಲಹ ಇದ್ದು ಅದರಿಂದ ಮನನೊಂದು ತನ್ನ ಮಗಳನ್ನು ಕೂಡ ಕೊಲೆ ಮಾಡಿ ತಾನು ಕೂಡ ಸಾಯಲಿಕ್ಕೆ ಈ ಒಂದು ಕ್ರಮ ಜರುಗಿಸಿರ್ತಾಳೆ ಅಂತ ನಮಗೆ ತಿಳಿದು ಬಂದಿದೆ. ಈ ಹಿನ್ನೆಲೆಯಲ್ಲಿ ನಾವು ಒಂದು ಕೊಲೆ ಪ್ರಕರಣವನ್ನು ಕೂಡ ದಾಖಲು ಮಾಡಿಕೊಂಡು ತನಿಖೆಯನ್ನು ಮಾಡ್ತಾ ಇದ್ದೀವಿ.
ಸರ್, ಮದುವೆಗೆ ಎಷ್ಟು ದಿನ ಆಗಿದೆ ಸರ್? ಗಂಡ ಏನ್ ಕೆಲಸ ಮಾಡ್ತಾರೆ?
ಗಂಡ ಇವರು ಮೂಲತಃ ತುಮಕೂರು ಜಿಲ್ಲೆಯವರಾಗಿರ್ತಾರೆ. ಇಲ್ಲಿ ಒಂದು ಚಿಕ್ಕ ಒಂದು ಶೆಡ್ನಲ್ಲಿ ವಾಸ ಮಾಡ್ತಾ ಇರ್ತಾರೆ. ದಿನನಿತ್ಯ ಹೊರಗಡೆ ಹೋಗಿ ಯಾವುದಾದ್ರೂ ಕೆಲಸ ಹುಡ್ಕೊಂಡು ಕೆಲಸ ಮಾಡಿ ದುಡ್ಕೊಂಡು ಬರುವಂತಹ ಒಂದು ಕುಟುಂಬ ಆಗಿರ್ತದೆ. ಸೊ ಡೈಲಿ ಲೇಬರರ್ ಅಂತ ಹೇಳ್ಬೋದು.